ahmedabad airport ಬಳಿ ಏರ್ ಇಂಡಿಯಾ ವಿಮಾನ ಪತನ ಆಗಿದೆ. ಈ ಸಂಬಂಧ ಅಪ್ಡೇಟ್ಸ್ ಬರ್ತಾ ಇದೆ, ಬ್ರೇಕಿಂಗ್ ಬರ್ತಾ ಇದೆ. ಏನೆಲ್ಲ ಅವಾಂತರ ಆಗಿದೆ, ಏನ್ ಅಪ್ಡೇಟ್ಸ್ ಇದೆ ನೋಡ್ತಾ ಹೋಗೋಣ. ಅಹಮದಾಬಾದ್ನ ಏರ್ಪೋರ್ಟ್ ಬಳಿ ವಿಮಾನ ಪತನ ಆಗಿರುವಂತದ್ದು. ಗುಜರಾತ್ನ ಅಹಮದಾಬಾದ್ನಲ್ಲಿ ವಿಮಾನ ಪತನ ಆಗಿ 247 ಅಂದ್ರೆ ಸಿಬ್ಬಂದಿ ಸೇರಿ 247 ಪ್ರಯಾಣಿಕರು ಇದ್ದಂತ ವಿಮಾನ ಇದು. ವಿಮಾನ ಪತನವಾಗ್ತಿದ್ದಂತೆ ಬೆಂಕಿ ಜೊತೆಗೆ ದಟ್ಟ ಹೊಗೆ ಆವರಿಸಿಕೊಂಡಿರುವಂತದ್ದು. ಇನ್ನು ಟೇಕ್ ಆಫ್ ಆಗುವ ವೇಳೆಯಲ್ಲೇ ಈ ವಿಮಾನ ಪತನವಾಗಿದೆ ಅನ್ನುವಂತ ಮಾಹಿತಿ ಸಿಗ್ತಾ ಇದೆ. ವಿಮಾನದಲ್ಲಿ 242 ಪ್ರಯಾಣಿಕರಿದ್ರು, ಸಿಬ್ಬಂದಿಗಳನ್ನು ಸೇರಿ 242 ಪ್ರಯಾಣಿಕರು ಈ ವಿಮಾನದಲ್ಲಿ ಚಲಿಸ್ತಾ ಇದ್ರು, ಪ್ರಯಾಣಿಸ್ತಾ ಇದ್ರು. ಆದ್ರೆ ಅಹಮದಾಬಾದ್ನ ಏರ್ಪೋರ್ಟ್ ಬಳಿ ಇದೀಗ ಮತ್ತೊಂದು ದುರಂತ ನಡೆದಿದೆ ಅಂತಾನೆ ಹೇಳ್ಬೋದು. ಸಾಕಷ್ಟು ಜನರು ಅಲ್ಲಿ ಈಗಾಗ್ಲೇ ಅಲ್ಲಿ ಕಾರ್ಯಾಚರಣೆ ನಡೆದಿದೆ. ಯಾರ್ಯಾರಿಗೆ ಎಷ್ಟೆಷ್ಟು ಗಾಯಗಳಾಗಿದೆ ಗೊತ್ತಿಲ್ಲ, ಆದ್ರೆ ಸಾಕಷ್ಟು ನೋವುಗಳು, ಗಾಯಗಳು ಈಗ ಅಲ್ಲಿ ಇದ್ದಂತಹ ವಿಮಾನದಲ್ಲಿ ಇದ್ದಂತಹ ಜನರಿಗಾಗಿದೆ. ಟೇಕ್ ಆಫ್ ಆಗ್ತಿದ್ದಂತಹ ಸಂದರ್ಭದಲ್ಲೇ ಈ ರೀತಿ ಆಗಿದೆ. ಗುಜರಾತ್ನ ಪೊಲೀಸರಿಂದ ಅಧಿಕೃತ ಮಾಹಿತಿ ಸಿಕ್ಕಿರುವಂತದ್ದು. ದಟ್ಟ ಹೊಗೆ ನೋಡ್ತಿದ್ದಂತೆ ಎಲ್ಲಾ ಕಡೆ ಆವರಿಸ್ಕೊಂಡಿದೆ. ಹೊತ್ತಿ ಉರಿತಾ ಇತ್ತು ಅಲ್ಲಿ ವಿಮಾನ. ಅಗ್ನಿಶಾಮಕರಿಂದ ಕೂಡ ಕಾರ್ಯಾಚರಣೆ ನಡೀತಾ ಇದೆ. ರಕ್ಷಣೆ ಕಾರ್ಯಾಚರಣೆ ವೇಗವಾಗಿ ಸಾಗ್ತಾ ಇದೆ. ಟೇಕ್ ಆಫ್ ಆದ ಸಂದರ್ಭದಲ್ಲೇ ಮರಕ್ಕೆ ಡಿಕ್ಕಿ ಹಾಕಿ ಆ ಬಳಿಕ ನೆಲಕ್ಕೆ ಬಿದ್ದಿರುವಂತ ಮಾಹಿತಿ ಕೂಡ ಸಿಗ್ತಾ ಇದೆ. ಮರಕ್ಕೆ ಡಿಕ್ಕಿ ಹಾಕಿ ಆ ಬಳಿಕವೇ ನೆಲಕ್ಕೆ ಬಿದ್ದಿದೆ ಈ ವಿಮಾನ. ಅಹಮದಾಬಾದ್ನಿಂದ ಲಂಡನ್ಗೆ ಹೋಗ್ತಾ ಇದ್ದಂತ ವಿಮಾನ ಇದಾಗಿತ್ತು. ಬಹುತೇಕ ಪ್ರಯಾಣಿಕರಿಗೆ, ವಿಮಾನದಲ್ಲಿದ್ದಂತಹ ಪ್ರಯಾಣಿಕರೇ ಬಹುತೇಕರಿಗೆ ಗಾಯವಾಗಿದೆ, ಗಂಭೀರ ಗಾಯಗಳಾಗಿರುವಂತದ್ದು. ಇನ್ನು 7 ಅಗ್ನಿಶಾಮಕ ವಾಹನಗಳಿಂದ ಬೆಂಕಿ ನಂದಿಸುವ ಕಾರ್ಯ ಕೂಡ ಆಗ್ತಾ ಇದೆ. ಮತ್ತೊಂದು ಕಡೆಗೆ ಕೇವಲ 28 ಕಿಲೋಮೀಟರ್ ದೂರದಲ್ಲೇ ಈ ಘಟನೆ ನಡೆದಿದೆ. ವಿಮಾನ ಟೇಕ್ ಆಫ್ ಆಗಿ ಕೇವಲ 28 ಕಿಲೋಮೀಟರ್ ದೂರದಲ್ಲೇ ಈ ಘಟನೆ ನಡೆದಿರುವಂತದ್ದು. ದೇಶದಲ್ಲೇ ಬಿಸಿಯೆಸ್ಟ್ ಏರ್ಪೋರ್ಟ್ ಅಂತಾನೆ ಹೇಳ್ಬೋದು ಗುಜರಾತ್ನ ಅಹಮದಾಬಾದ್ನ ಏರ್ಪೋರ್ಟ್ ಇದು. ಬಿಸಿಯೆಸ್ಟ್ ಏರ್ಪೋರ್ಟ್ ಇದು. ಅತಿ ಹೆಚ್ಚು ವಿಮಾನ ಸಂಚಾರ ಆಗ್ತಾ ಇದ್ದಂತ ಏರ್ಪೋರ್ಟ್ ಇದು. ಈ ಏರ್ಪೋರ್ಟ್ ನಲ್ಲೇ ಈ ದುರಂತ ನಡೆದಿರುವಂತದ್ದು. Boeing Dreamliner A171 171 ಅಂತ ಹೇಳಿ ವಿಮಾನ ಇದು. A1 171 ವಿಮಾನ ಪತನ ಆಗಿರುವಂತದ್ದು. ಇನ್ನು ಸಾಕಷ್ಟು ಜನರಿಗೆ ಆಗಷ್ಟೇ ತಮ್ಮ ಸ್ನೇಹಿತರನ್ನು, ಕುಟುಂಬಸ್ಥರನ್ನು ವಿಮಾನಕ್ಕೆ ಹತ್ತಿಸಿ ಕಳಿಸಿರ್ತಾರೆ, ಏರ್ಪೋರ್ಟ್ಗೆ ಡ್ರಾಪ್ ಮಾಡಿ. ಆಗಷ್ಟೇ ವಿಮಾನ ಟೇಕ್ ಆಫ್ ಆಗಿತ್ತು. ಮನೆಗೆ ಹೋಗೋ ಮುಂಚೆನೆ, ಪ್ರಯಾಣಿಕರನ್ನ ಬಿಟ್ಟು ಮನೆಗೆ ಹೋಗೋ ಮುಂಚೆನೆ ಈ ದುರಂತ ನಡೆದಿದೆ. ಇನ್ನು ಸಾಕಷ್ಟು ಒಂದು ಶಾಕ್ ಅಂತಾನೆ ಹೇಳ್ಬೋದು. ಆ ವಿಮಾನದಲ್ಲಿ ಯಾರೆಲ್ಲ ಪ್ರಯಾಣಿಸ್ತಾ ಇದ್ರು ಅವರ ಮನೆಯವರಿಗೆ ಒಂದು ಶಾಕ್ ಅಂತಾನೆ ಹೇಳ್ಬೋದು. ನೋಡ್ತಾ ಇದ್ರ ಅಲ್ಲಿ ಎಷ್ಟರ ಮಟ್ಟಿಗೆ ಹೊಗೆ ಇದೆ.
ಸಾಕಷ್ಟು ಹೊಗೆ ಕಾಣಿಸ್ತಾ ಇದೆ. ಟೇಕ್ ಆಫ್ ಆಗ್ತಾ ಇದ್ದಂತೆ, ನೋಡ್ತಾ ಇದ್ದಂತೆ ಈ ದುರಂತ ನಡೆದಿರುವಂತದ್ದು. ವಿಮಾನ ಹೊತ್ತು ಉರಿತಾ ಇರುವಂತದ್ದು, ಹಾಗಾಗಿ ಸಾಕಷ್ಟು ಮಟ್ಟದಲ್ಲಿ ಹೊಗೆ ಆವರಿಸ್ಕೊಂಡಿರುವಂತದ್ದು. ಇನ್ನು ಬೇರೆ ಅಲ್ಲಿ ಏನು ಏರ್ಪೋರ್ಟ್ ನಲ್ಲಿ ಇದ್ದಂತ ಬೇರೆ ವಿಮಾನವೂ ಕಾಣಿಸದೇ ಇರುವಂತ ನಿಟ್ಟಿನಲ್ಲಿ ದಟ್ಟವಾದ ಹೊಗೆ ಆವರಿಸ್ಕೊಂಡಿದೆ. ಇನ್ನು ವಿಮಾನ ಪತನದ ಬಗ್ಗೆ ಮಾಹಿತಿಯನ್ನ ಕೂಡ ಪಡಿತಾ ಇದ್ದಾರೆ ಗುಜರಾತ್ನ ಸಿಎಂ. ನೋಡ್ತಾ ಇದ್ರೆ ಆ ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇರಬಹುದು. ahmedabad airport ಬಳಿ ಏರ್ ಇಂಡಿಯಾ ವಿಮಾನ ಪತನ ಆಗಿರುವಂತದ್ದು. ಇನ್ನು ವಿಮಾನದಲ್ಲಿ ಮಾಜಿ ಸಿಎಂ ವಿಜಯ್ ರೂಪಾನಿ ಅವರು ಇದ್ರು ಅನ್ನುವಂತಹ ಮಾಹಿತಿ ಕೂಡ ಲಭ್ಯವಾಗ್ತಾ ಇದೆ. ಮಾಜಿ ಸಿಎಂ, ಗುಜರಾತ್ನ ಮಾಜಿ ಸಿಎಂ ಇದ್ರು ಅನ್ನುವಂತ ಮಾಹಿತಿ ಕೂಡ ಲಭ್ಯವಾಗ್ತಾ ಇರುವಂತದ್ದು. ವಿಜಯ್ ರೂಪಾನಿ ಅವರು ಇದ್ರು ಎನ್ನಲಾಗ್ತಾ ಇದೆ. ಇನ್ನು ಅಮಿತ್ ಶಾ ಅವರು ಈಗಾಗ್ಲೇ ಈ ಘಟನೆ ಬಗ್ಗೆ ಮಾಹಿತಿಯನ್ನ ಕಲೆ ಹಾಕ್ತಾ ಇದ್ದಾರೆ, ಕೇಳ್ತಾ ಇದ್ದಾರೆ ಏನಾಗಿತ್ತು ಅಂತ ಹೇಳಿ ಗುಜರಾತ್ನ ಸಿಎಂ ಜೊತೆಗೆ ಮಾತನಾಡ್ತಾ ಇದ್ದಾರೆ ಅಮಿತ್ ಶಾ. ದೃಶ್ಯಗಳಲ್ಲಿ ಗಮನಿಸಬಹುದು, ಸಾಕಷ್ಟು ವಿಮಾನಗಳಿದ್ವು, ಅಲ್ಲಿ ಹೊಗೆ ಆವರಿಸ್ಕೊಂಡಿತ್ತು, ಏಕಾಏಕಿ ಹೊಗೆ ಆವರಿಸ್ಕೊಂಡಿತ್ತು. ವಿಮಾನ ಬೀಳ್ತಾ ಇದ್ದ ಹಾಗೇನೆ ಕಟ್ಟಡದಲ್ಲಿ ಇದ್ದವರು, ಅಲ್ಲಿ ಸುತ್ತಮುತ್ತ ಇದ್ದವ್ರಿಗೂ ಒಂದು ಏನ್ ಆಗ್ತಾ ಇದೆ ಅನ್ನುವಂತ ನಿಟ್ಟಿನಲ್ಲಿ ಗೊತ್ತೇ ಆಗ್ಲಿಲ್ಲ. ಆ ರೀತಿಯಾಗಿ ದುರಂತ ನಡೆದಿದೆ. ಏನಾಗಿದೆ ಅಂತ ನೋಡೋಷ್ಟೊತ್ತಿಗೆ ವಿಮಾನ ಪತನ ಆಗಿರುವಂತದ್ದು. ಬೆಂಕಿ ಕಾಣಿಸ್ಕೊಂಡಿದೆ, ಕಂಪ್ಲೀಟ್ ಆಗಿ ಸುಟ್ಟು ಕರ್ಕಲಾಗಿರುವಂತದ್ದು ವಿಮಾನ ಇದು. ಏರ್ ಇಂಡಿಯಾ ವಿಮಾನ A1171 ವಿಮಾನ ಕಂಪ್ಲೀಟ್ ಆಗಿ ಪತನಗೊಂಡು ಟೇಕ್ ಆಫ್ ಆಗ್ತಿರುವಂತ ಸಂದರ್ಭದಲ್ಲೇ ಇದಾಗಿದೆ. ಆದ್ರೆ ವಿಮಾನದಲ್ಲಿ ಇದ್ದೋಗೆ ಈ ದುರಂತ ಕೆಳಗ್ ಬಿದ್ದಿದೆ, ಟೇಕ್ ಆಫ್ ಆಗುವಾಗ ಏನಾಗಿದೆ ಅನ್ನುವಂಥದ್ದೇ ಗೊತ್ತಾಗಿಲ್ಲ. ಯಾವಾಗ ಹೊಗೆಯನ್ನ ನೋಡಿದ್ದಾರೆ ಅವಾಗ ಸಿಬ್ಬಂದಿಗಳಿಗೆ ಗೊತ್ತಾಗಿದೆ. ಅಲ್ಲಿವರೆಗೂ ಕೂಡ ಸಿಬ್ಬಂದಿಗಳಿಗೂ ಗೊತ್ತಾಗಿಲ್ಲ ಇಲ್ಲಿ ಏನಾಗ್ತಾ ಇದೆ ಅನ್ನುವಂಥದ್ದು. ಗುಜರಾತ್ನ ಪೊಲೀಸರು ಕೂಡ ಸಾಕಷ್ಟು ಕಾರ್ಯಾಚರಣೆ ಮಾಡ್ತಾ ಇದ್ದಾರೆ. ಸಾಕಷ್ಟು ಜನ ಸಿಬ್ಬಂದಿಗಳು ಕೂಡ ಈಗ ಸ್ಥಳದಲ್ಲಿದ್ದಾರೆ. ಅಗ್ನಿಶಾಮಕ ದಳದವರಿಂದ ರಕ್ಷಣೆ ಕಾರ್ಯಾಚರಣೆ ನಡೀತಾ ಇದೆ. ಗಾಯಗೊಂಡವ್ರನ್ನ ತುರ್ತಾಗಿ ಆಸ್ಪತ್ರೆಗೆ ಕರೆದುಕೊಂಡು ಹೋಗುವಂತ ವ್ಯವಸ್ಥೆಯನ್ನ ಮಾಡ್ತಾ ಇದ್ದಾರೆ. ಆಂಬ್ಯುಲೆನ್ಸ್ಗಳು ಕೂಡ ಈಗ ಸ್ಥಳದಲ್ಲಿ ಬಂದಿರುವಂತದ್ದು. ತುರ್ತು ವ್ಯವಸ್ಥೆಗಳಾಗ್ತಾ ಇದೆ ಸಾಕಷ್ಟು. ಟೇಕ್ ಆಫ್ ಆಗ್ತಾ ಇದ್ದಂತ ಸಂದರ್ಭದಲ್ಲೇ ಈ ದುರಂತ ನಡೆದಿದೆ. ಅಹಮದಾಬಾದ್ನ ಏರ್ಪೋರ್ಟ್ ಬಳಿ ಏರ್ ಇಂಡಿಯಾ ವಿಮಾನ ಪತನ ಆಗಿರುವಂತಹ ದೃಶ್ಯಾವಳಿ ಇವು. ಮರಕ್ಕೆ ಡಿಕ್ಕಿ ಹಾಕಿ ಆಮೇಲೆ ಕೆಳಕ್ಕೆ ಅಪ್ಪಳಿಸಿದೆ ವಿಮಾನ. ವಿಮಾನದಲ್ಲಿ 242 ಪ್ರಯಾಣಿಕರಿದ್ರು. 28 ಕಿಲೋಮೀಟರ್ ದೂರದಲ್ಲೇ ಘಟನೆ ನಡೆದಿದೆ. ಅಲ್ಲಿ ಏನಾಗಿತ್ತು ಅನ್ನುವಂತ ಒಂದು ಎಕ್ಸ್ಕ್ಲೂಸಿವ್ ವಿಡಿಯೋ ಸಿಕ್ಕಿದೆ ಜನಶ್ರೀ ನ್ಯೂಸ್ಗೆ, ನೋಡೋಣ.
ನೋಡ್ತಾ ಇದ್ರ ಆ ದೃಶ್ಯಾವಳಿಯಲ್ಲಿ ನೋಡಿ, ವಿಮಾನ ಹೇಗ್ ನೋಡ್ತಾ ಇದ್ದಂತೆ ಕೆಳಗ್ ಬಿದ್ದಿದೆ. ಅಲ್ಲಿ ವಿಮಾನದ ಬೀಳ್ತಾ ಇರುವಂತಹ ದೃಶ್ಯಾವಳಿ ಇದು. ಇನ್ನು ತುರ್ತು ಸೇವೆಗಳು ಕೂಡ ಅಲ್ಲಿ ಲಭ್ಯವಾಗ್ತಾ ಇದೆ. ಎಕ್ಸ್ಕ್ಲೂಸಿವ್ ವಿಡಿಯೋ ಇದು. ವಿಮಾನ ಹೇಗ್ ಬೀಳ್ತಾ ಇದೆ ನೋಡಿ, ಬೀಳ್ತಾ ಇದ್ದಂತೆ ಹೊಗೆ ಆವರಿಸ್ಕೊಂಡಿದೆ. ಹಿಂದೆ ಹೊಗೆ ಕಾಣಿಸ್ಕೊಂಡಿರುವಂತದ್ದು, ಆ ಬಳಿಕ ಬೆಂಕಿ ಹತ್ಕೊಂಡಿದೆ. ಮೊದಲಿಗೆ ಹೊಗೆ ಕಾಣಿಸ್ಕೊಂಡಿದೆ ಹಿಂದಿನ ಭಾಗದ ರೆಕ್ಕೆಗೆ, ಆ ಬಳಿಕ ಬೆಂಕಿ ಇದ್ದಕ್ಕಿದ್ದಂತೆ ಬೆಂಕಿ ಸ್ಟಾರ್ಟ್ ಆಗಿದೆ. ಕೆಳಕ್ ಬಿದ್ದಿರುವಂತದ್ದು ವಿಮಾನ. ಕೆಳಕ್ ಬೀಳ್ತಾ ಇದ್ದಂತೆ ದಟ್ಟವಾದ ಹೊಗೆ ಆವರಿಸ್ಕೊಂಡಿದೆ ಏರ್ಪೋರ್ಟ್ ನಲ್ಲಿ. ನೀವು ನೋಡ್ತಾ ಇದ್ರ ಅಲ್ಲಿ ಸಂಪೂರ್ಣವಾಗಿ ಹೊಗೆಯಿಂದ ಕಪ್ಪು ಹೊಗೆ, ಕರ್ಕಲ ಹೊಗೆ ಬರ್ತಾ ಇರುವಂತದ್ದು, ಸುಟ್ಟು ಹೊಗೆ ಬರುವಂತದ್ದು. ತಾಂತ್ರಿಕ ದೋಷದಿಂದ ಏರ್ ಇಂಡಿಯಾ ವಿಮಾನ ಪತನ ಆಗಿದೆ ಅಂತ ಮಾಹಿತಿ ಲಭ್ಯವಾಗ್ತಾ ಇದೆ. ಮಧ್ಯಾಹ್ನ 1:50 ಸುಮಾರಿಗೆ ಪತನವಾಗಿರುವಂತಹ ವಿಮಾನ ಇದು. ಇವತ್ತು ಮಧ್ಯಾಹ್ನ 1:50 ಸುಮಾರಿಗೆ ಆಗಿರುವಂತಹ ಘಟನೆ ಇದು. ಅಹಮದಾಬಾದ್ನಿಂದ ಲಂಡನ್ಗೆ ತೆರಳ್ತಾ ಇದ್ದಂತಹ ವಿಮಾನ ಇದಾಗಿತ್ತು. ವಿಮಾನದಲ್ಲಿ 242 ಪ್ರಯಾಣಿಕರಿದ್ರು, ಸಿಬ್ಬಂದಿ ಸೇರಿ 242 ಪ್ರಯಾಣಿಕರಿದ್ರು. ಸಂಪೂರ್ಣವಾಗಿ ಸುಟ್ಟು ಕರಕಲಾಗಿ ಹೊಗೆಯನ್ನ ಆವರಿಸಿಕೊಂಡಿತ್ತು ಅಹಮದಾಬಾದ್ನ ಏರ್ಪೋರ್ಟ್. ಸಂಪೂರ್ಣವಾಗಿ ಘಟನೆ ನಡೀತಾ ಇದ್ದಂತೆ ಪೈಲಟ್ಗೆ ಮುನ್ಸೂಚನೆ ಒಂದು ಮೆಸೇಜ್ ಅನ್ನ ಕೂಡ ನೀಡಿದ್ರಂತೆ. ಮುನ್ಸೂಚನೆ ಬಗ್ಗೆ ಪೈಲಟ್ ಮೆಸೇಜ್ ಅನ್ನ ನೀಡಿದ್ರಂತೆ ವಿಮಾನದ ಪೈಲಟ್ ಸುಮಿತ್ ಸಬರ್ವಾಲ್. ಸ್ಥಳದಲ್ಲಿ ಇದೀಗ ಕಾರ್ಯಾಚರಣೆ ಮುಂದುವರೆದಿದೆ.
ದೊಡ್ಡ ಪ್ರಮಾಣದಲ್ಲೇ ಜೀವ ಹಾನಿಯಾಗಿದೆ ಅಂತ ಹೇಳಲಾಗ್ತಾ ಇದೆ. ನೋಡ್ತಾ ಇದ್ರೆ ಅಲ್ಲಿ ಒಂದು ಕಡೆ ವಿಮಾನ ಟೇಕ್ ಆಫ್ ಆಗ್ತಾ ಇದ್ದಂತೆ ಕೆಳಗ್ ಬಿದ್ದಿರೋದು, ಮತ್ತೊಂದು ಕಡೆ ಕೆಳಗ್ ಬಿದ್ದಾದ್ಮೇಲೆ ಹೊಗೆ ಯಾವ ರೀತಿ ಆವರಿಸ್ಕೊಂಡಿದೆ ಅನ್ನುವಂಥದ್ದು ನೋಡ್ಬೋದು ನೀವು ದೃಶ್ಯಾವಳಿಯಲ್ಲಿ ಗಮನಿಸಿದ್ರೆ ಗೊತ್ತಾಗುತ್ತೆ. ಟೇಕ್ ಆಫ್ ಆಗ್ತಾ ಇದ್ದ ಸಂದರ್ಭದಲ್ಲಿ ಈ ರೀತಿ ಆಗಿರುವಂತದ್ದು. ಇನ್ನು ಈ ಒಂದು ಘಟನೆ ಸಾಕಷ್ಟು ಮನೆಯವರಿಗೆ ಶಾಕ್ ಅಂತ ಹೇಳ್ಬೋದು. ಅಲ್ಲಿ ಏರ್ಪೋರ್ಟ್ ನಲ್ಲಿ ಕಾರ್ಯ ನಿರ್ವಹಿಸ್ತಾ ಇದ್ದಂತ ಸಿಬ್ಬಂದಿಗಳಿಗೂ ಈಗ ಶಾಕ್ ಅಂತಾನೆ ಹೇಳ್ಬೋದು. ಸಡನ್ ಆಗಿ ಈ ರೀತಿ ಆಗಿರೋದು ಯಾರು ಕೂಡ ಊಹಿಸಿರ್ಲಿಲ್ಲ. ಇನ್ನು ವಿಮಾನದಲ್ಲಿ ಮಾಜಿ ಸಿಎಂ ವಿಜಯ್ ರೂಪಾನಿ ಅವರು ಇದ್ರು ಅಂತ ಹೇಳಲಾಗ್ತಾ ಇದೆ. ಇನ್ನು ಘಟನೆ ಬಗ್ಗೆ ಗುಜರಾತ್ನ ಸಿಎಂ ಜೊತೆಗೆ ಅಮಿತ್ ಶಾ ಅವರು ಕೂಡ ಮಾಹಿತಿಯನ್ನ ತೆಗೆದುಕೊಂಡಿದ್ದಾರೆ, ಏನೇನಾಗಿದೆ ಸ್ಥಳದಲ್ಲಿ ಅಂತ. ಮತ್ತೊಂದ್ ಕಡೆ ಕಾರ್ಯಾಚರಣೆ ಕೂಡ ನಡೀತಾ ಇದೆ. ಪ್ರಧಾನಿ ಕಚೇರಿಯಲ್ಲಿ ವಿಮಾನದ ಪತನದ ಬಗ್ಗೆ ಕೂಡ ಮಾಹಿತಿಯನ್ನ ಪಡಿತಾ ಇದ್ದಾರೆ. ಲಂಡನ್ಗೆ ಹೋಗ್ತಾ ಇತ್ತು ಈ ಫ್ಲೈಟ್ ಗುಜರಾತ್ನಿಂದ. ಗುಜರಾತ್ನ ಮೇದಿನಿ ನಗರದಲ್ಲಿ ಈ ಘಟನೆ ನಡೆದಿದೆ.